ಖುಷಿ ಆಗುತ್ತೆ ನಿಜವಾಗ್ಲೂ. ಸಾಗರದಲ್ಲಂತ ಇದರಲ್ಲಿ ಹಿಂದೆಲ್ಲ ನಾನು ನೋಡಿದ್ದೆ, ತುಂಬಾ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಮಾಡಿ ಒಳ್ಳೊಳ್ಳೆ ವೆಂಡರ್ಸ್ ಇವ್ರನ್ನೆಲ್ಲ ಕರೆಸಿ ಮಾಡ್ತಾ ಇದ್ರು. ಗಾಂಧಿ ಮೈದಾನದಲ್ಲೆಲ್ಲ ಮಾಡ್ತಾ ಇದ್ದಾರೆ, ನಾನು ನೋಡಿದ್ದೆ. ಇವತ್ತು ರಮೇಶ್ ಅವರು ಸಹ ಒಬ್ಬ ಪತ್ರಕರ್ತನಾಗಿ
ಮತ್ತು ಒಬ್ಬ ಜಿಮ್ ಟ್ರೈನರ್ ಆಗಿ ತಮ್ಮದೇ ಆದಂಥ ಸಾಧನ ಮಲ್ಟಿ ಜಿಮ್ ಅನ್ನು ಸಾಧನೆ ಮಾಡುವ ಮೂಲಕ ಇವತ್ತು ಸಾಗರ ತಾಲೂಕಿನ ಯುವಕರಿಗೆ ಒಂದು ಸಾಧನೆ ಮಾಡಿಕೊಟ್ಟಿದ್ದಾರೆ. ಬಹುಶಃ ಎಲ್ರಿಗೂ ಅದು ಬರೋದಿಲ್ಲ ಅದೆಲ್ಲ ಮಾಡಲಿಕ್ಕೆ. ಪತ್ರಕರ್ತನಾಗಿಯೂ ಸಹ ಒಂದು ಸಂಸ್ಥೆ
ನಡ್ಸ್ಕೊಂಡು ಹೋಗೋದು ಬಹಳ ಕಷ್ಟ, ಅದರಲ್ಲಿ ನಡ್ಸ್ಕೊಂಡು ಹೋಗ್ತಾರೆ. ಗಂಡ ಹೆಂಡತಿ ಇಬ್ಬರು ಸೇರಿ ಈ ಒಂದು ಸಂಸ್ಥೆಯನ್ನ ನಡೆಸಿದ್ದಾರೆ. ಖುಷಿಯಾಗಿದೆ ಅವರಿಗೆ. ನಿಮ್ಮೆಲ್ಲರ ಜೋರಾದ ಒಂದು ದೊಡ್ಡ ಚಪ್ಪಾಳೆ. ಮುಂದಿನ ದಿನದಲ್ಲಿ ನಮ್ಮ ಯುವಕರಿಗೆ ಇನ್ನೂ ಈ ತರ ಸಾಧನೆ ಮಾಡಲಿಕ್ಕೆ ಒಳ್ಳೊಳ್ಳೆ ಕಾರ್ಯಕ್ರಮ ಕೊಡುವಂತ ಕೆಲಸ ಅವರಿಂದ ಬರಬೇಕು ಅನ್ನೋದು ನಮ್ಮ ಉದ್ದೇಶ. ಅವರು ಬಹಳ ಖುಷಿಯಾಗಿ ಹೇಳಿದರು, ನಮ್ಮ ತಾಯಿಯ ಹೆಸರಲ್ಲೇ ಮಾಡಿದ್ದೀವಿ ಅಂತಂದ್ರೆ ತಾಯಿ ಅನ್ನೋದೊಂದು ನೆನಪು ಅವರಿಗೆ ಬಂದಿದೆ. ಅದರಿಂದ ಆ ಪ್ರೇರಣೆ ಅದೊಂದು ಅದರಿಂದ ಅವರಿಗೆ ಒಂದು ಸಾಧನೆ ಮಾಡ್ಲಿಕ್ಕೆ ಅವಕಾಶ ಆಗಿದೆ ಅಂತ ಹೇಳಿದ್ರು. ಖಂಡಿತ ತಾಯಿ ಅಂತಾಗ ಬಹಳಷ್ಟು ಜನ ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ರೆಡಿ ಇರ್ತಾರೆ. ಅಂತದ್ದು ಸಾಧನೆಯನ್ನ ನಮ್ಮ ತಾಯಿಂದಿರು ಸಹ ನಮಗೆ ಕೊಟ್ಟಿರ್ತಾರೆ. ಅವ್ರ
ಅದಕ್ಕೋಸ್ಕರ ಮಾಡಿರುವಂಥ ಈ ಒಂದು ಕಾರ್ಯಕ್ರಮ ಬಹಳ ಖುಷಿಯಾಗಿ ಸಂತೋಷದಿಂದ ಗುರುಗಳು ನಾವು ಉದ್ಘಾಟನೆ ಮಾಡಿದ್ವಿ. ಹತ್ತು ಗಂಟೆ ಇತ್ತು. ಪಾಪ ಏನ್ ಮಾಡೋದು, ಗುರುಗಳು ಬರ್ಬೇಕಾದ್ರೆ ನಮ್ಮ ಕುಂಸಿ ಹತ್ರ ಈ ರೈಲ್ವೆ ಗೇಟ್ ಅನ್ನು ಬಂದ್ ಮಾಡಿಬಿಟ್ಟಿದ್ದಾರೆ. ಪಾಪ ಅವ್ರಿಗೆ ಗೊತ್ತಾಗ್ಲಿಲ್ಲ, ಬಂದ್ಬಿಟ್ಟಿದ್ದಾರೆ. ಮತ್ತೆ ವಾಪಸ್ ಹೋಗಿ ರಿಪ್ಪನ್ಪೇಟೆ ಮೇಲೆಲ್ಲ ಬಂದಿರ್ಬೇಕು ಗುರುಗಳು ಅಂತ ಕಾಣಿಸುತ್ತೆ. ಹಾಗಾಗಿ ಹತ್ತು ಗಂಟೆ ಆಯ್ತು, ಹತ್ತುವರೆ ಆಯ್ತು, ಹನ್ನೊಂದು ಆಯ್ತು, ಹನ್ನೊಂದುವರೆ ಆಯ್ತು. ಬರೀ ಪತ್ರಕರ್ತರು ನಾವು ಚಹಾ ಕುಡ್ಕೊಂಡು ಹನ್ನೆರಡು ಗಂಟೆಗೆ ಬಿಟ್ಟಿವಿ. ಬರೀ ಗುರುಗಳು ಬಂದರು ಅಂತ ಹೇಳಿದ್ಮೇಲೆ ನಾವು ಬಂದಿದ್ದೀವಿ. ರಮೇಶ್ ಹೇಳ್ದಂಗೆ ನನಗೆ ಇವತ್ತು ನಾನು ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು. ಮತ್ತೆ ನನಗೆ ಒಂದು ವಾರದ ಹಿಂದೆನೆ ಬಂದು ಗಂಡ ಹೆಂಡತಿ ಬಂದು ಬರಬೇಕು ಸರ್ ಅಂತ ಹೇಳಿದರು. ಹಾಗಾಗಿ ಖಂಡಿತ ಬರ್ತೀನಿ ಅಂತ ಹೇಳಿ ನಾನು ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ನಿಜವಾಗ್ಲೂ ಖುಷಿ ಆಗುತ್ತೆ ರಮೇಶ್, ನಿಮ್ಮ ಸಾಧನ ಮಲ್ಟಿ ಜಿಮ್ಮು ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟದವರೆಗೆ ಹೆಸರನ್ನು ತರುವಂಥದ್ದಾಗಲಿ, ಒಳ್ಳೆಯ ಒಂದು ಸಾಧನೆ
ಮಾಡಿ ಯುವಕರಿಗೆ, ಸಾಧಕರಿಗೆ, ಯುವಕರಿಗೆ ಏನು ಸಹಕಾರ ಯಾರ್ಯಾರು ಕೊಡ್ತಾರೆ ನಿಜವಾಗ್ಲೂ ನನಗೆ ಖುಷಿ ಆಗುತ್ತೆ. ನಮ್ಮ ಇವತ್ತಿನ ಯುವ ಪೀಳಿಗೆ ಯಾವಾಗಲೂ ಸುದೃಢರಾಗಬೇಕು ಅನ್ನೋದು ಏನಿದೆಯಲ್ಲ, ಅದಕ್ಕೆ ಯಾವತ್ತೂ ಗೋಪಾಲಕೃಷ್ಣ ಬೇಳೂರು ನಾನು ಇದ್ದೇ ಇರ್ತೇನೆ. ನಾನು ಇವತ್ತು ಯಾವತ್ತೂ ಬಿಡುವುದು ಸಾಧ್ಯನೇ ಇಲ್ಲ. ಯಾವ ಯುವ ಜನತೆಗೆ ಯಾವುದೇ ಕಾರ್ಯಕ್ರಮ ಹಾಕೊಳ್ಳಿ, ಬೇಳೂರು ಸಂಪೂರ್ಣ ಸಹಕಾರವನ್ನು ಕೊಡುವಂತ ಕೆಲಸವನ್ನ ನಾನು ಮಾಡ್ತೇನೆ. ಯಾಕಂದ್ರೆ ನಮ್ಮ ತಾಲೂಕಿನಲ್ಲಿ ಇಂಥ ಕೆಲಸಗಳು, ಇಂಥ ಕಾರ್ಯಕ್ರಮ ನಡೆಯೋದಿದೆಯಲ್ಲ, ಖುಷಿ ಆಗುತ್ತೆ. ನಮ್ಮ ತಾಲೂಕಿನಲ್ಲಿ ಒಂದು ಕಾರ್ಯಕ್ರಮ ನಡೆದಾಗ
ಅದು ಒಂದು ಜಿಲ್ಲಾ ಮಟ್ಟ ರಾಜ್ಯ ಮಟ್ಟದ ಒಂದು ಜನರಿಗೆ ತಲುಪುವಂತ ಕೆಲಸ ಆಗುತ್ತೆ. ಆ ಥರ ಒಂದು ಕೆಲಸವನ್ನ ಇವತ್ತು ಸಾಧನ ಮಲ್ಟಿ ಜಿಮ್ ಅವರು ಮಾಡಿದ್ದಾರೆ. ಮತ್ತು ಇವುಗಳಲ್ಲಿ ಈ ಈ ಜಿಮ್, ಮಲ್ಟಿ ಜಿಮ್ ಏನಿದೆ, ಭಾಳ ಜನರಿಗೆ ಏನಾಗಿದೆ, ಇತ್ತೀಚೆಗೆ ಭಾಳ ಕಮ್ಮಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಾವು ಹಿಂದೆಲ್ಲ ನೋಡ್ತಿದ್ರು ಸಾಗರದಲ್ಲಿ, ಅಬ್ಬಬ್ಬಬ್ಬಬ್ಬ ಹೆಂಗಿದ್ರು, ಒಬ್ಬೊಬ್ಬರು ಬರ್ತಾ ಇದ್ರು, ಏನೇನು ಹೇಗೆ ರಾಜ್ಯ ಜಿಲ್ಲಾ ಮಟ್ಟದೆಲ್ಲ ಕಾರ್ಯಕ್ರಮ ಹೆಂಗೆ ಇರ್ತಿತ್ತು, ತುಂಬ ಖುಷಿಯಾಗೋದು ನೋಡೋಕ್ಕೆ. ಆದರೆ ಏನಾಗಿದೆ, ಇವತ್ತು ಹುಡುಗರಿಗೆ ಒತ್ತಡಗಳು ಜಾಸ್ತಿ ಆಗಿಬಿಟ್ಟಿದ್ದಾವೆ. ಇವತ್ತು ನಾನು ನಾನೇ ನನ್ನ ಮಗನ ನೋಡ್ತೀನಿ, ಜಿಮ್ ಗಿಮ್ಮಿಗೆ ಹೋಗು ಅಂದ್ರೆ ಹೋಗ್ತಾನೆ, ಒಂದು ಒಂದು ವಾರದಲ್ಲಿ ಒಂದು ದಿವಸ ಹೋಗ್ತಾನೆ, ಮಾರನೇ ದಿವಸ ಹೋಗೋದಿಲ್ಲ. ಹಾಗೆ ಎಲ್ಲ ಮಕ್ಕಳಿಗೆ ಏನಂದ್ರೆ ಜಿಮ್ ಮಾಡೋದು ಇವೆಲ್ಲ.
ಅಭ್ಯಾಸ ಆಗ್ಬೇಕು. ಯಾಕಂದ್ರೆ ಇವತ್ತಿನ ಫುಡ್ ಇದೆಯಲ್ಲ ಇವತ್ತಿನ ಫುಡ್ ಇದೆಯಲ್ಲ ಬಹಳ ಡೇಂಜರ್ಸ್ ಇದೆ. ನಾವೆಲ್ಲ ತಿನ್ನ ಪದಾರ್ಥಗಳು ಸಹ ಇವತ್ತು ವಿಷಪೂರಿತವಾಗಿದೆ. ಯಾಕಂದ್ರೆ ರೈತ ಇವತ್ತು ಹಾಕ್ತಿರುವಂತ ಔಷಧಿಗಳು, ಪ್ರತಿ ಒಂದು ಸುಖ ಔಷಧಿ ಹೊಡಿತಾರೆ. ಅದೆಲ್ಲವೂ ಸಹ ನಮ್ಮ ಮನುಷ್ಯನ ದೇಹದಲ್ಲಿ ಹೋಗುದ್ರಿಂದ, ಆಮೇಲೆ ಈ ಏನು ಈ ಇದ್ರ ಫುಡ್ ತಿಂತಾರಲ್ಲ, ಪಾನಿಪುರಿ, ಬೇಲ್ಪುರಿ, ಈ ಪುರಿ, ಆ ಪುರಿ ಅಂತಲ್ಲ, ಅವ ಅವು ಸಹ ಎಲ್ಲ ಅವರಿಗೆ ಬಣ್ಣ ಹಾಕಿ ಇದೆಲ್ಲ ಹಾಕಿ ಮಾಡಿರುವಂಥದ್ದು ಇದರಿಂದ. ಆದ್ರೆ ಮನುಷ್ಯ ಗಟ್ಟಿತನವಾಗಿ ನಿಲ್ಬೇಕಾದ್ರೆ ತಾವು ಜಿಮ್ಮು ಗಿಮ್ಮು ದೇಹಗಳ ಸ್ಪರ್ಧೆಗಳಲ್ಲಿ ಭಾಗವಹಿಸ್ಬೇಕು. ಹಾಗಾಗಿ ಯುವಕರಿಗೆ ಛಲ ಇರುತ್ತೆ, ಮಾಡ್ತಾರೆ ರಾಗಣ, ಸ್ವಲ್ಪ ದಿನ ಹೋಗ್ತಾರೆ, ಅರ್ಧದಲ್ಲಿ ಬಿಟ್ಬಿಡ್ತಾರೆ. ಇವೆಲ್ಲ ಆಗ್ಬಾರ್ದು. ಸಾಧನೆ ಅಂತ ಹೇಳಿದ್ರೆ ತಂದೆ ತಾಯಿಗಳಿಗೆ ಸಿಗಬೇಕಂತ ಸಾಧನೆಯನ್ನ ನೀವು ಮಾಡ್ಬೇಕು ಅನ್ನೋದೇ ನನ್ನ ಉದ್ದೇಶ. ಸುಮ್ಮನೆ ಅರ್ಧದಲ್ಲಿ ಬಿಡೋದಲ್ಲ. ತಂದೆ ತಾಯಿಗಳ ಆಸೆ ಏನಿರುತ್ತೆ? ನನ್ನ ಮಕ್ಕಳು ಹೇಗಿರ್ಬೇಕು, ನನ್ನ ಮಗ ಒಳ್ಳೆ ಸಾಧನೆ ಮಾಡಬೇಕು ಅನ್ನೋ ಆಸೆ ಏನಿರುತ್ತಲ್ಲ, ಆಸೆಯನ್ನು ಈಡೇರಿಸುವಂತ ಮಕ್ಕಳಾಗ್ಬೇಕು ಅನ್ನೋದೇ ನಮ್ಗೆ ಖುಷಿ ಆಗುತ್ತೆ. ಹಾಗಾಗಿ ರಮೇಶ್ ಇವತ್ತು ಅವರ ಪುಷ್ಪ ಮತ್ತು ರಮೇಶ್ ಅವರು ಮಾಡಿರುವಂತ ಒಂದು ಇವತ್ತಿನ ಈ ಸ್ಪರ್ಧೆ, ಜಿಲ್ಲಾ ಮಟ್ಟದ ಪವರ್ ಲಿಫ್ಟಿಂಗ್ ಸ್ಪರ್ಧೆಗೆ ಅದರ ಗೌರವಾಧ್ಯಕ್ಷರಾದಂಥ ಪ್ರಕಾಶ್.